12ನೇ ಶತಮಾನದಲ್ಲಿಯೇ ಸಾಮಾಜಿಕ ಕ್ರಾಂತಿಗೆ ಕಾರಣವಾದ ಪುಣ್ಯಭೂಮಿ ಇದು. ದಾಸರು, ವಚನಕಾರರು ಜನ್ಮ ನೀಡಿದ ನೆಲದಲ್ಲಿ ಹಿಂದುಳಿದಿದ್ದೇವೆ ಎಂಬ ಕೀಳರಿಮೆ ನಮ್ಮ ಮಕ್ಕಳಲ್ಲಿ ಮೊದಲು ಹೋಗಲಾಡಿಸಬೇಕಿದೆ ಎಂದು ಶಿಕ್ಷಣ ತಜ್ಞರ ಸಮಿತಿಯ ಅಧ್ಯಕ್ಷ ಡಾಕ್ಟರ್ ಗುರುರಾಜ್ ಕರಜಗಿ ಕಳವಳ ವ್ಯಕ್ತಪಡಿಸಿದರು. ನಗರದ ಕೆಕೆಆರ್ಡಿಬಿ ಕಚೇರಿಯಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಮಕ್ಕಳಲ್ಲಿ ಆತ್ಮಸ್ಥೈರ್ಯ ತುಂಬಬೇಕಿದೆ. ವಿಶೇಷವಾಗಿ ಶಿಕ್ಷಕರು ಮಕ್ಕಳ ಶಿಕ್ಷಣದ ಬಗ್ಗೆ ಹೆಚ್ಚಿನ ಗಮನ ಹರಿಸುವುದು ಅನಿವಾರ್ಯವಾಗಿದೆ. ಪ್ರತಿ ಶಿಕ್ಷಕರು ತಲಾ 10 ಮಕ್ಕಳನ್ನ ಫಲಿತಾಂಶ ಸುಧಾರಣೆ ನಿಟ್ಟಿನಲ್ಲಿ ದತ್ತು ಪಡೆದು ಅವರ ಸಂಪೂರ್ಣ ಅಭ್ಯಾಸದ ಮೇಲೆ ಉಸ್ತುವಾರಿ ವಹಿಸಿದಲ್ಲಿ ಫಲಿತಾಂಶ ಸುಧಾರಣೆ ಸಾಧ್ಯ ಎಂದು ಅಭಿಪ್ರಾಯ ವ್ಯಕ್ತಪಡಿಸಿದರು.
ಯಾವ್ಯಾವುದೋ ಕಾರಣಗಳಿಂದ ಶಿಕ್ಷಣಕ್ಕೆ ಅಷ್ಟು ಮಹತ್ವ ಕೊಟ್ಟಿಲ್ಲ ಅಂತಾಯಿತು. ಇಲ್ಲಿ ಮೂರು ಭಾಗ ಇದ್ದಾವೆ ಶಿಕ್ಷಣದಲ್ಲಿ ಸರಿ ಆಗಬೇಕಂದ್ರೆ. ನಮ್ಮಲ್ಲೊಂದು ಮಾತಿದೆ, ಶಿಕ್ಷಣದ ವ್ಯವಸ್ಥೆ ಎಷ್ಟು ಚೆನ್ನಾಗಿದೆ ಅಂದರೆ ಅಲ್ಲಿರೋ ಶಿಕ್ಷಕರಷ್ಟೇ ಚೆನ್ನಾಗಿದೆ ಅಂತ. ಶಿಕ್ಷಕರು ಎಷ್ಟು ಚೆನ್ನಾಗಿರ್ತಾರೋ ಶಿಕ್ಷಣ ವ್ಯವಸ್ಥೆ ಅಷ್ಟು ಚೆನ್ನಾಗಿರುತ್ತೆ. ಮೂಲಭೂತವಾಗಿ ಶಿಕ್ಷಕರನ್ನ ಹಿಡ್ಕೋಬೇಕು ನಾವು, ಸರಿ ಮಾಡಬೇಕು ಅಂತ ಒಂದು. ಇನ್ನೊಂದು ಬಹಳ ಮುಖ್ಯವಾದ ವಿಷಯ, ಈ ಶಿಕ್ಷಣ ಕಲಿಸೋದ್ರೊಳಗೆ ಮೂರು ಆಯಾಮಗಳಿದ್ದಾವೆ. ಮೊದಲನೇದು ಶಿಕ್ಷಕ, ಎರಡನೇದು ವಿದ್ಯಾರ್ಥಿಗಳ ಮನಸ್ಥಿತಿ ಮತ್ತು ಮನೆ ವಾತಾವರಣ. ಯಾಕಂದ್ರೆ ಬಹಳಷ್ಟು ಜನ ನಮ್ಮ ಮಕ್ಕಳು ಮೊದಲೇ ತಲೆಮಾರಿನ ಕಲಿಕೆಯವರಿದ್ದಾರೆ. ಬಹಳ ಜನ ಮೊದಲೇ ಸಲನೇ ಶಾಲೆಗೆ ಹೋಗಿ ಡಿಗ್ರಿ ಆದವರು ಇದ್ದಾರೆ. ಈಗ ಸ್ವಲ್ಪ ಹೊಸಬ್ರು ಬರ್ತಾ ಇದ್ದಾರೆ. ಆ ಮನೆ ವಾತಾವರಣ ಒಂದು ಬಹಳ ಮುಖ್ಯ ಆಗುತ್ತೆ ಕಲಿಕೆಗೆ. ಮೂರನೇದು ಆಡಳಿತ, ಸಂಯೋಜನೆ ಮಾಡುವಂಥದ್ದು. ಎಲ್ಲಿ ಸಂಯೋಜನೆ ಸರಿಯಾಗಿದೆಯೋ, ಅದರ ಕಾರ್ಯಕ್ಷಮತೆ ಹೆಚ್ಚಾಗಿದೆಯೋ, ಎರಡೂ ಸೇರಿದಾಗ ಮಾತ್ರ ಫಲ ಬರುವಂಥದ್ದು. ಅಧ್ಯಕ್ಷರು ಭಾಳ ಚಂದ ಹೇಳಿದರು. ಈಗ ಡೇಟಾ ಕೊಟ್ಟು ಹೇಳಿದರು, ಇನ್ಫಾರ್ಮೇಷನ್ ಕೊಟ್ಟು, ಸ್ಟೇಟ್ ಎವರೇಜ್ ಇಷ್ಟಿದೆ, ನಮ್ಮದು ಕಮ್ಮಿ ಇದೆ, ನಮ್ಮ ಪರ್ಫಾರ್ಮೆನ್ಸ್ ಕಮ್ಮಿ ಇದೆ, SSL result ಕಮ್ಮಿ ಇದೆ ಅಂತ ಇದೆ. ಹೌದು, ನಾನು ಸರಿ ಮಾಡಬೇಕಾದ್ರೆ ಏನು ಮಾಡಬೇಕು? ನಾವು ಎರಡು ವಿಚಾರ ಹಾಕ್ಕೊಂಡಿದ್ವಿ ಮನಸ್ಸಲ್ಲಿ. ಒಂದು ತಕ್ಷಣ ಆಗುವಂಥ ಕೆಲಸ ಯಾವುದು, ಇನ್ನೊಂದು ದೂರದೃಷ್ಟಿ ಇಟ್ಕೊಂಡು ಮಾಡುವಂಥದ್ದು ಯಾವುದು ಕೆಲಸ. ನಂಜುಂಡಪ್ಪನವ್ರ ಕಮಿಟಿ ರಿಪೋರ್ಟ್ದಲ್ಲಿ ಕೂಡ ಶಿಕ್ಷಣದ ಬಗ್ಗೆ ಸಾಕಷ್ಟು ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ, ಅದನ್ನು ಸಂಗ್ರಹ ಮಾಡಿಕೊಂಡಿದ್ದೇವೆ. ಒಂದು ಇಮಿಡಿಯೇಟ್ಲಿ ಈ ವರ್ಷ SSLC result ಚೆನ್ನಾಗಿ ಆಗಬೇಕು. ನನ್ನ ಪ್ರಕಾರ ಪ್ರತಿಯೊಂದು ಮಗು ಫೇಲ್ ಆಗೋದಿದೆಯಲ್ಲ, ಅದು ವೈಯಕ್ತಿಕ ದುರ್ಘಟನೆ. ಅದು ಮಗು ಭಾಳ ಮನಸ್ಸಿಗೆ ಆಘಾತ ಆಗುತ್ತೆ, ಇಡೀ ಪರಿವಾರಕ್ಕೆ ಆಘಾತ ಆಗುತ್ತೆ ಮಗು ಫೇಲ್ ಆದರೆ. ಫೇಲ್ ಆಗಬಾರ್ದು. ಇನ್ನೊಂದು ತಾವು ಸ್ಟ್ಯಾಟಿಸ್ಟಿಕ್ಸ್ ನೋಡಿದರೆ ಪ್ರತಿ ವರ್ಷ ಹುಡುಗರು ಫೇಲ್ ಆಗೋ ಮಾರ್ಕ್ಸ್ ಕಾರ್ಡ್ ಹಿಡಿದು ನೋಡಿ, ನಮ್ಮ ಹುಡುಗರು ಈ ಕಲ್ಯಾಣ ಕರ್ನಾಟಕ ಹುಡುಗರು ಜಾಸ್ತಿ ಫೇಲ್ ಆಗೋದು ಇಂಗ್ಲೀಷಲ್ಲಿ ಫೇಲ್ ಆಗ್ತಾರೆ, ಗಣಿತದಲ್ಲಿ ಫೇಲ್ ಆಗ್ತಾರೆ, ಸೈನ್ಸಲ್ಲಿ ಫೇಲ್ ಆಗ್ತಾರೆ. ಯಾಕೆ ಅಂದರೆ ಮುಖ್ಯವಾಗಿ ಅವ್ರಿಗೆ ಇಂಗ್ಲೀಷ್ ಬರೋಲ್ಲ ಅಂತ ಒಂದು ಭಯ ಇದೆ, ಇಂಗ್ಲೀಷ್ ಕಲಿಕೆ ಸರಿಯಾಗಿ ಆಗಿಲ್ಲ ಅಂತ. ಇಂಗ್ಲೀಷ್ ಮೀಡಿಯಮಲ್ಲಿ ಬರೆಯುವಂಥವ್ರಿಗೆ ಇಂಗ್ಲೀಷ್ ಬರದೆ ಹೋದರೆ ಬರೆಯೋದು ಕಷ್ಟ. ಕನ್ನಡ ಮಾಧ್ಯಮದಲ್ಲಿ ಓದೋರು ಕೂಡ ಇಂಗ್ಲೀಷ್ ಒಂದು ಪೇಪರ್ ಇದೆ.
ಗಣಿತ ಕಷ್ಟ ಆಗತ್ತೆ ಅಂತ. ಗಣಿತ ಕಷ್ಟ ಅಲ್ಲ, ಅದು ಸುಲಭ ಮಾಡಿಕೊಳ್ಳೋ ರೀತಿ ನಾವು ಹೇಳಿಲ್ಲ ಅಂತ. ಅದಕ್ಕೆ ಈಗೇನು ಹಾಕ್ಕೊಂಡಿದ್ದೀವಿ ನಾವು, ಇರೋದಂಥ 4-5 ತಿಂಗಳ ಟೈಮ್ ಏನಿದೆ ನಮಗೆ ಪರೀಕ್ಷೆ ಬರೋವರೆಗೂ, ಪ್ರತಿಯೊಂದು ತಾಲೂಕಲ್ಲಿ ಹೋಗಿ ಪ್ರತಿಯೊಂದು ಶಾಲೆ ಹಿಡ್ಕೊಂಡು ಅಲ್ಲಿರುವಂಥ ಹೆಡ್ ಮಾಸ್ಟ್ರು ಪ್ರಿನ್ಸಿಪಾಲ್ರಿಗೆ ಹೇಳಿ ಎಷ್ಟು ಜನ ಮಕ್ಕಳಿದ್ದಾರೋ ಮಕ್ಕಳು ಒಂಥರ ದತ್ತಕ್ಕೆ ತೊಗೋಬೇಕು ಅಂತ. ದತ್ತಕ್ಕೆ ತೊಗೊಳ್ಳೋದು ಲೀಗಲಿ ಅಲ್ಲ, 10 ಜನ ಮಕ್ಕಳಿಗೊಬ್ಬ ಟೀಚರ್ ಜವಾಬ್ದಾರಿ ಮಾಡಬೇಕು. ಆ ಟೀಚರು 10 ಜನ ಮಕ್ಕಳನ್ನು ಗಮನ ಇಡಬೇಕು. ಹೇಗೆ ಓದ್ತಾನೆ ಹುಡುಗ, ಹೇಗೆ ಓದ್ತಾನೆ, ಬೆಳಗ್ಗೆ 5 ಗಂಟೆಗೆ ಎಬ್ಸೋ ಫೋನ್ ಮಾಡೋದ್ರಿಂದ ಹಿಡಿದು ಏನು ಓದಿದ್ದೀರಿ ಇವತ್ತು, ಬರೀರಿ, ಕ್ವಶನ್ ಆನ್ಸರ್ ಕೊಟ್ಟು ಬರೀರಿ ಬರೀರಿ ಅಂತ ಹೇಳಬೇಕು. ಒಂದು ಸಲ ನಾವು 3-4 ತಿಂಗಳು ಸತತವಾಗಿ ಪ್ರಯತ್ನ ಮಾಡಿದರೆ ಫೇಲ್ ಆಗೋರ ಸಂಖ್ಯೆ ಖಂಡಿತ ಕಮ್ಮಿ ಆಗುತ್ತೆ. ಒಂದು ಸಲ ಫೇಲ್ ಆಗೋರ ಸಂಖ್ಯೆ ಕಮ್ಮಿ ಆದಮೇಲೆ ಈಗ ನಾವು ಹೇಳ್ಕೊಬೋದು, ನೋಡಿ ನಮ್ಮ ಇದೇ ರಿಸಲ್ಟ್ ಧಾರವಾಡದಲ್ಲೂ ಇದೆ, ಇದೇ ರಿಸಲ್ಟು ಬೆಳಗಾವಿಯಲ್ಲಿ ಕೂಡ ಇದೆ ಅಂದಾಗ ನಮಗೆ ಕೀಳರಿಮೆ ಬರೋಲ್ಲ. ನಾವು ಬೆಳಗಾವಿ.
ನಿಮ್ಮ ಮನೆಯಲ್ಲಿ ಮದುವೆ ಇದೆಯಾ? ಮದುಮಗ ಸೇರಿದಂತೆ ಸಂಬಂಧಿಕರಿಗೆ, ಸ್ನೇಹಿತರಿಗೆ ಬಟ್ಟೆ ಖರೀದಿ ಮಾಡೋದಿದೆಯಾ? 10 ಅಂಗಡಿಗೆ ಹೋಗಿ ಬಟ್ಟೆ ಹುಡುಕುವ ಬದಲು ಎಲ್ಲ ರೀತಿಯ ಹಬ್ಬಗಳ, ಮದುವೆ ಶುಭ ಸಮಾರಂಭ ಸೇರಿದಂತೆ ಎಲ್ಲ ರೀತಿಯ ಬಟ್ಟೆಗಳು ಇದೀಗ ಒಂದೇ ಸೂರಿನಡಿಯಲ್ಲಿ ಕಲ್ಪಿಸಿದ್ದಾರೆ. ಹಾಗಾದ್ರೆ ಚಿಂತೆ ಬಿಡಿ, ನಿಮ್ಮ ಕಲಬುರಗಿಯಲ್ಲಿ ಮೀರಾ ಮೆನ್ಸ್ ಅವೆನ್ಯೂ ಪುರುಷರ ಬಟ್ಟೆಗಳಿರುವ ಬೃಹತ್ ಶೋರೂಮ್ ಪ್ರಾರಂಭಿಸಿದ್ದಾರೆ. ಇಲ್ಲಿ Manyavar, Blackberry, Jack and Jones, Rare Rabbit, Spykar, Indian Terrain, Arrow, Mufti, US Polo ಸೇರಿದಂತೆ ಎಲ್ಲ ರೀತಿಯ ಬ್ರಾಂಡೆಡ್ ಬಟ್ಟೆಗಳು ಇಲ್ಲಿ ಲಭ್ಯ. ಇನ್ನೊಂದು ವಿಶೇಷ ಏನೆಂದ್ರೆ, ಮದುಮಗನಿಗೆ ಹಾಗೂ ಸಂಬಂಧಿಕರಿಗೆ ಮದುವೆಗೆ ಬೇಕಾದ ಎಲ್ಲ ರೀತಿಯ ಬಟ್ಟೆ, ಸೂಟ್, ಶೇರ್ವಾನಿ, ಜೋಧ್ಪುರಿ, ಬ್ಲೇಸರ್, ಪೇಟಾ, ಶೂಸ್ ಸೇರಿದಂತೆ ಎಲ್ಲ ರೀತಿಯ ವಸ್ತುಗಳು ಇಲ್ಲಿ ರಿಯಾಯಿತಿ ದರದಲ್ಲಿ ಲಭ್ಯ. ಮತ್ತ್ಯಾಕೆ ತಡ? ಇಂದೇ ಭೇಟಿ ನೀಡಿ ಕಲ್ಯಾಣ ಕರ್ನಾಟಕದ ಬೃಹತ್ ಬಟ್ಟೆ showroom, Meera Men's Avenue, Lahoti petrol bunk ಮುಂಭಾಗ, ತಿಮ್ಮಾಪುರಿಗೆ ಹೋಗುವ ರಸ್ತೆ, ಕಲಬುರಗಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9916745499.